Hello everyone, welcome back to my channel. ಇವತ್ತು ಡೇಟ್ ಬಂದು 5/6/2025. ನಾವು ಇವತ್ತು ಮಹದೇಶ್ವರ ಬೆಟ್ಟ ಮತ್ತು ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಟ್ರಿಪ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ದೇವ್ರ ಪೂಜೆ ಎಲ್ಲ ಮುಗಿಸಿ ಮತ್ತು ಎಲ್ಲ ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಇವಾಗ ಹೊರಟಿದ್ದೀವಿ. ಮತ್ತು ಹೊರಡುವಾಗ ನಾವು ದಿಂಬೆಲ್ಲ ತಗೊಂಡೋಗ್ತಾಯಿದ್ದೀವಿ. ಯಾಕಂತ ಅಂದರೆ ಅಲ್ಲಿ ನಮಗೆ ರೂಮಲ್ಲಿ ಕೊಡೋ ದಿಂಬಲ್ಲಿ ಅಷ್ಟು ಚೆನ್ನಾಗಿ ನಿದ್ದೆ ಬರೋದಿಲ್ಲ ಅಂತ ಅಂದ್ಬಿಟ್ಟು ದಿಂಬು ಚಾಪೆ ಎಲ್ಲನೂ ತಗೊಂಡೋಗ್ತಾಯಿದ್ದೀವಿ. ಅಂದರೆ ನಾವೇನು ಅಂದರೆ ಕಾರಲ್ಲಿ ಹೋಗೋದ್ರಿಂದ ಎಲ್ಲನೂ ಹಾಕ್ಕೊಂಡು ಹೋಗ್ತಾಯಿದ್ದೀವಿ. ಮತ್ತು ಹೋಗೋ ದಾರೀಲಿ ನೋಡ್ತಾ ಇರ್ಬೋದು ನೀವು, ಇದು ಹೋಗೋ ದಾರಿ ನಾನು ತೋರಿಸ್ತಾ ಇದ್ದೀನಿ. ಇದು ಒಂದು ಹೋಗೋ ದಾರೀಲಿ ನಾಗನಹಳ್ಳಿ ಅಂತ ಸಿಗುತ್ತೆ ನಮ್ಮೂರ ಪಕ್ಕದ್ದು, ಆ ಊರನ್ನ ನೋಡ್ತಾ ಇದ್ದೀರಾ. ಮತ್ತು ನಾವು ಇವಾಗ ಕಾರಿಗೆ CNGನ ಗ್ಯಾಸ್ನ ಫಿಲ್ ಮಾಡಿಕೊಂಡು ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ. ಅಂದರೆ CNG ಹಾಕುವಾಗ ಎಲ್ಲರೂ ಕೆಳಗಡೆ ಇಳಿಬೇಕಾಗುತ್ತೆ. ಈಗ ಎಲ್ಲರೂ ಮತ್ತೆ ಹತ್ತಿ ಇವಾಗ ಹೋಗ್ತಾ ಇದ್ದೀವಿ. ಇದು ನೋಡ್ತಾ ಇರ್ಬೋದು, ಅಲ್ಲಿ ಗ್ಯಾಸ್ ಅಂದರೆ CNG ಹಾಕಿಸ್ತಾ ಇರುವಾಗ ಕಾರಲ್ಲಿ, ಇದು ಅಲ್ಲೇ ಪೆಟ್ರೋಲ್ ಬಂಕಲ್ಲಿ ಇದ್ದಂಥ ಒಂದು ಶಿವಂದು ಸ್ಟ್ಯಾಚು. ಅಂದರೆ ನಾವು ಮಹದೇಶ್ವರನ ಬೆಟ್ಟಕ್ಕೆ ಹೋಗೋದಕ್ಕಿಂತ ಮುಂಚೆಯೇ ನಮಗೆ ಶಿವನ ದರ್ಶನ ಇಲ್ಲೇ ಆಗೋಗಿದೆ ಅಂತಲೇ ಹೇಳ್ಬೋದು. ಈಗ ನಾವು CNGನ ಫಿಲ್ ಮಾಡಿಸ್ಕೊಂಡು ನಮ್ಮ ಜರ್ನಿನ ಮುಂದುವರಿಸ್ತಾ ಇದ್ದೀವಿ. ನಾವು ಯಾವಾಗಲೂ CNGನ ಫಿಲ್ ಮಾಡಿಕೊಂಡು ಈಗ ನಾವು ಹೊರಟಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಈಗ ನಾವು ನಂಜನಗೂಡು ಹತ್ರ ಹೋಗ್ತಾ ಇದ್ದೀವಿ. ನೀವು ಗೋಪುರ ನೋಡ್ತಾ ಇರ್ಬೋದು.
ನದಿ ಅಲ್ಲಿ ಉಕ್ಕಿ ಹರಿತಾ ಕಣೆ. ತಮಿಳ್ನಾಡು ಸಿಕ್ಕಾಪಟ್ಟೆ ನೀರು ಐತೆ, ಅದಕ್ಕೆ ನೀರು ಬಸ್ತಕ ಯಾವಾಗಾರ ಅದು ಯಾವಾಗ ಈಗ ಹಚ್ಕೊಬಿಡ್ಬೇಕು. ಎಲ್ಲಿ ತಡ್ಕ ಇಟ್ಕತ್ತೆ.
ಅಲ್ಲಿಂದ ನಾವು ಬೆಳಿಗ್ಗೆ ಅಂದರೆ ತಿಂಡಿ ತಿಂದಿರಲಿಲ್ಲ. ಬೆಳಿಗ್ಗೆ ಬೇಗ ಒಂದು 7 ಗಂಟೆ 8 ಗಂಟೆಗೆ ಮನೆ ಬಿಟ್ಟಿರೋದ್ರಿಂದ ನಾವು ಇಲ್ಲೇ ಚಾಮರಾಜನಗರದ ಹತ್ರ ದೇವು ಮೆಸ್ ಅಂತ ಅಂದ್ಬಿಟ್ಟು ಹೋಟೆಲ್ಲು, ಅದು ಯಾರೋ ಹೇಳಿದರು ಇಲ್ಲಿ ಚೆನ್ನಾಗಿ ತಿಂಡಿ ಎಲ್ಲ ಸಿಗುತ್ತೆ ಅಂತ ಅಂದ್ಬಿಟ್ಟು. ಅದಕ್ಕೆ ನಾವು ಬೆಳಿಗ್ಗೆ ತಿಂಡಿನ ನಾವು ಈ ದೇವು ಮೆಸ್ಸಲ್ಲೇ ಮಾಡಿದ್ವಿ. ಈ ದೇವು ಮೆಸ್ಸಲ್ಲಿ ಅಂದರೆ ನಾವು ಬೇರೆ ಎಲ್ಲ ತಿಂಡಿ ಕೇಳಿದ್ವಿ, ಯಾವ ತಿಂಡಿನೂ ಇರಲಿಲ್ಲ, ಬರೀ ದೋಸೆ ಐಟಮ್ ಮಾತ್ರ ಇದ್ದಿದ್ದು. ಆದ್ದರಿಂದ ನಾನು ಮಸಾಲೆ ದೋಸೆ ತಗೊಂಡೆ. ಎಲ್ಲರೂ ಮಸಾಲೆ ದೋಸೆ ತಗೊಳ್ಳಿಲ್ಲ, ನಮ್ಮ ಮಾವ ಮಾತ್ರ ಖಾಲಿ ದೋಸೆ ತಗೊಂಡ್ರು ಅವರು. ನಾನು, ನನ್ನ ಹಸ್ಬೆಂಡು ಮತ್ತು ನಮ್ಮ ಅತ್ತೆ ಮಸಾಲೆ ದೋಸೆ ತಿಂದ್ವಿ. ಈಗ ನೋಡ್ತಾ ಇರ್ಬೋದು, ನಾನು ಮಸಾಲೆ ದೋಸೆನ ತಿಂತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅಂದರೆ ನಾವು ಕೊಟ್ಟಿದ್ದ ದುಡ್ಡಿಗೇನು ಮೋಸ ಆಗಿರಲಿಲ್ಲ. ಮತ್ತು ನೀವು ನೋಡ್ತಾ ಇರ್ಬೋದು, ನನ್ನ ಮಗಳು ವೀಡಿಯೋ ಮಾಡ್ತಾಯಿದ್ದಾಳೆ ಇದನ್ನು. ಇಲ್ಲಿ ಎಲ್ಲ ನಾವು ತಿಂಡಿ ಎಲ್ಲನೂ ತಿಂದ್ಕೊಂಡು ಮತ್ತು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ.
ಏನವ ಬೇರೆ ಏನಿದೆ ದೋಸೆ?
ದೋಸೆ ಅದೇ ಮಿನಿ ಮಸಾಲೆ ಚಪಾತಿ, ಮಿನಿ ಮಸಾಲೆ.
ಅದ್ ಬೇಡ, ಪಾರ್ಲೇಜಿ ಅಲ್ಲೇ ತಿನ್ನೋದವಳು ಇದು.
ಪಾರ್ಲೆಜಿ ಬೇಡ ಮನೆ.
ತಗೊಂಡೋಗು.
ಸರಿ, ಅದು ಯಾರೋ ಒಬ್ಬರನ್ನ ಇದು ಮಾಡಕ್ಕೆ ಹೇಳ್ತೀನಿ, ಮಾತಾಡ್ತೀನಿ.
ಇದಾ?
ಆಯ್ತು ಆಯ್ತು.
ಆಗಲ್ಲ ಮನೆ.
ಕಾಣಿಸಲ್ಲ, ಕಾಣುತ್ತಾ?
ಹೊಡೆದ್ಬಿಡ್ತೀನಿ.
ಅಲ್ಲಿ ಮಿಸ್ಟ್ ಐತೆ ಮೇಲೆ, ಅದಕ್ಕೆ ಹೆಂಗ್ ಕಾಣ್ತಾ ಇರೋದು.
ಈಗ ನೀವು ನೋಡ್ತಾ ಇರ್ಬೋದು, ನಾವು ಮಹದೇಶ್ವರ ಬೆಟ್ಟದ ಹತ್ತತ್ರನೇ ಇದ್ದೀವಿ.
ವೀರಪ್ಪಂದು ಇದು.
ಯಾಕಂತ ಅಂದರೆ ಫುಲ್ಲು ಬೆಟ್ಟ ಗುಡ್ಡ ಎಲ್ಲ ಕಾಣಿಸ್ತಾ ಇದೆ. ಅಲ್ಲಿ ಕೂಡ ವ್ಯೂ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ.
ನೋಡಿ, ನಾನಾ ಕಳ್ಳ.
ಮತ್ತು ನಾವು ಇವಾಗ ಸ್ಟಾರ್ಟಿಂಗು ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋಗೋದಕ್ಕಿಂತ ಮುಂಚೆ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ನಾವು ಹೋದ್ವಿ.
ಹುಲಿ, ಆನೆ ಕಣಲ್ಲಿ.
ನೀವು ನೋಡ್ತಾ ಇರ್ಬೋದು, ಈಗ ಬಿಳಿಗಿರಿ ರಂಗನ ಬೆಟ್ಟದ್ದು ಅಂದರೆ ವನ್ಯಧಾಮ ಸಿಗುವಂಥ ಇದು ಗೇಟು.
ಇಲ್ಲಿ ಎಮ್ಮೆ, ಕಾಡೆಮ್ಮೆ.
ಇದು ಬಿಳಿಗಿರಿ ರಂಗನಾಥ ಸ್ವಾಮಿ ವನ್ಯಧಾಮ.
ಬನ್ನಿ, ಎಲ್ಬಿಟ್ಟು
ನೀವು ಬೋರ್ಡ್ ನೋಡ್ತಾ ಇದ್ದೀರಾ, welcome ಬೋರ್ಡ್ನ. ಅಂದರೆ ತುಂಬಾ ಚೆನ್ನಾಗಿತ್ತು. ನಾವು ಇಲ್ಲಿ ಫೋಟೋ ಎಲ್ಲನೂ ತೆಕ್ಕೊಂಡು, ನೀವು ನೋಡ್ತಾ ಇರ್ಬೋದು, ಫೋಟೋ ಎಲ್ಲ ತಗೊಂಡು ನಾವು ಇಲ್ಲಿಂದ ಮುಂದೆ ಹೋದ್ವಿ. ಈ ಕಾಡಂತೂ ಎಷ್ಟು ಅದ್ಭುತವಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ಈ ವಿಡಿಯೋನ ಎಡಿಟ್ ಮಾಡುವಾಗ ಈ ಕಾಡಂದು ವಿಡಿಯೋನ ಕ್ಲಿಪ್ಸ್ಗಳನ್ನ ಅಂದರೆ ಕಟ್ ಮಾಡೋಕ್ಕೆ ಮನಸ್ಸೇ ಬರ್ತಿರಲಿಲ್ಲ, ಅಷ್ಟು ತುಂಬಾ ಚೆನ್ನಾಗಿತ್ತು. ಇವಾಗ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಜಿಂಕೆ ಎಲ್ಲ ಹುಲ್ಲು ಮೇಯ್ತಾ ಇದೆ, ನೋಡ್ಬೋದು.
ಜಿಂಕೆ, ದೊಡ್ಡ ಜಿಂಕೆ.
ಜಿಂಕೆ ನೋಡ್ದ ಮಗಳೇ?
ಇದನ್ನು ನಮ್ಮ ಪಾಪುಗೆ ತೋರಿಸ್ಕೊಂಡು ಮತ್ತು ನಾವು ಮುಂದುವರ್ಸಿದ್ವಿ ನಮ್ಮ ಜರ್ನಿನ.
ಜಿಂಕೆ.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ಆ ಕಡೆ ಈ ಕಡೆ ವ್ಯೂ ಎಲ್ಲ ತುಂಬಾ ಚೆನ್ನಾಗಿದೆ.
ಪಕ್ಷಿಗಳು, ಪಕ್ಷಿಗಳಪ್ಪ, ಪಕ್ಷಿಗಳು.
ನೀವು ಕೂಡ ಇದನ್ನು ವಿಡಿಯೋದಲ್ಲಿ ನೋಡಿ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ.
ಇಲ್ಲ ಮಲ, ಒಂದ್ ನಾಲ್ಕು ಜಿಂಕೆ ಮಲ. ಆ ಸರಿ ಬಂದಾಗ ಒಂದು ಎಷ್ಟು ನೂರಾರು ಜಿಂಕೆ ಅಲ್ವಾ?
ಗುಂಪು ಗುಂಪೇ ಇದ್ದು, ಅಂದ್ರೆ ಎಲ್ಲೆಲ್ಲ ಹೋಗಿತ್ತು ಮೇಯಕ್ ಕಣೆ.
ನೀವು ಕೂಡ ಫ್ರೀ ಮಾಡಿಕೊಂಡು ಬಿಳಿಗಿರಿ ರಂಗನಾಥ ಸ್ವಾಮಿ ಟೆಂಪಲ್ಗೆ ಹೋಗಿ ಬನ್ನಿ. ಹೋಗೋ ದಾರಿ ಅಂತೂ ಬೊಂಬಾಟಾಗಿದೆ, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ.
ಹಾಗೆ ನೋಡಿ.
ಒಂದು ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು.
ಇವ ಕಾಡು
ನನ್ನ ಕವೆ.
ಜಿಂಕೆ ನಮ್ಮ ಇವಳನ್ನ ಯುವಕನ್ನೇ ನೋಡ್ತಾ ಇತ್ತು. ಗುರ್ರು ಗುರ್ರ ಹಾಯ್ಸ್ಕೊಂಡು ಗುರ್ರು ಗುರ್ಕೊಂಡು ನೋಡ್ತಾ ಇತ್ತು.
ಒಂದು ಚಿಟ್ಟೆ ನೋಡ್ಕೋತೀನಿ.
ದೂರ ಅಂತ.
ಓ, ಎಲ್ಲಾನು ಹಿಡ್ಕತಿ ನೋಡಿ.
ನೀವು ಕೂಡ ನನ್ನ ಜೊತೆನೇ ವಿಡಿಯೋನಲ್ಲಿ ನೋಡ್ತಾ ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ದೀರಾ.
ಅಲ್ಲಿ ಸೋಫಾದ ಕೆಳಗೆ ಜಂಪ್ ಮಾಡಕ್ಕೆ ಹೆದರ್ಕಂಡು
ನಿಮ್ಮ ಮನಸ್ಸಿಗೂ ಅನಿಸಿರುತ್ತೆ, ವಾವ್ ಎಷ್ಟು ಚೆನ್ನಾಗಿದೆ ಅಂತ ವಿಡಿಯೋ ನೋಡಿಕೊಂಡು ಅನ್ನಿಸ್ತಾ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಮ್ ಹ್ಮ್.
ಚಿಟ್ಟೆ.
ಖಂಡಿತವಾಗ್ಲೂ ಅನಿಸೇ ಅನ್ನಿಸ್ತಾ ಇರುತ್ತೆ.
ಆ ಸೋಫಾದ ಕೆಳಗೆ ಜಂಪ್ ಮಾಡ್ಕೊಂಡ್ಕೆ ಹೆದರ್ಕೊಂಡು ಒದ್ದಾಡ್ತೀಯ, ಚಿರತೆ ಬೇರೆ ದಬಾಕ್ತೀಯ ನೀನು.
ನಾನು ಈ ಬಿಳಿಗಿರಿ ರಂಗನಾಥ ಸ್ವಾಮಿ ಟೆಂಪಲ್ಗೆ ತುಂಬಾ ಚಿಕ್ಕವಳಿದ್ದಾಗ ಹೋಗಿದ್ದಿದ್ದು, ಮತ್ತು ಅವಾಗ ಬಿಟ್ಟರೆ ಇದು ಸೆಕೆಂಡ್ ಟೈಮ್ ಅನಿಸುತ್ತೆ ನಾನು ಹೋಗ್ತಾ ಇರೋದು. ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಫುಲ್ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಆ ಕಾಡು, ಆ ಗ್ರೀನು ಎಲ್ಲನೂ ನೋಡಿ ನನಗಂತೂ ತುಂಬಾ ಒಂಥರ ಏನು ಅಂದರೆ ಮೈಂಡ್ಗೆ ಒಂಥರ ಕಾಮ್ನೆಸ್ ಫೀಲ್ ಆಯಿತು
ಇಲ್ಲಿ ಲೆಫ್ಟ್ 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 ಲೆಫ್ಟ್.
ಎಲ್ಲಿ ಅಲ್ಲೇ ಎದುರುಗಡೆನೆ ಬಿಡವೆ.
ಅಂತ ಅಂದರೆ ಒಂದು ಮನಸ್ಸಿಗೆ ಶಾಂತಿ ಉಂಟಾಯಿತು ಅಂತಲೇ ಹೇಳ್ಬೋದು.
ಇವು ಮುಷಿಯ ಅಂತ
ನೀವು ನೋಡ್ತಾ
ಮುಷ್ಯ ಮುಷ್ಯ.
ಮಿಂಕ್ ಮಿಂಕ್ ಅಂತಾರೆ, ಬೇರೆ ತರ ಕೋತಿ ಇವು.
ಇದ್ದೀರಾ, ಈಗ ಮಂಕಿ ಎಲ್ಲ ನೋಡಿಕೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ.
ಇದು ವಿಡಿಯೋಗೆ ಇರೋದು.
ನಮಗೆ ಮೂರು ಪ್ರಾಣಿ ಏನೋ ಕಾಣಿಸ್ತು. ಒಂದು ಮಂಕಿ, ಜಿಂಕೆ ಮತ್ತು ಕಾಡು ಹಂದಿ ಮತ್ತು ನವಿಲು. ಇಷ್ಟು ಪ್ರಾಣಿಗಳು ನಮಗೆ ಕಾಣಿಸ್ತು. ಮತ್ತು ಅಲ್ಲಿ ಇಲ್ಲಿ ಆನೆ ಲದ್ದಿಗಳು ಕಾಣಿಸ್ತಿತ್ತು. ಆದರೆ ಆನೆ ಮಾತ್ರ ಕಾಣಿಸ್ಲಿಲ್ಲ ನಮಗೆ. ಅಂದರೆ ರಸ್ತೆ ಉದ್ದಕ್ಕೂ ಆನೆ ಲದ್ದಿ ಮಾತ್ರ ನಮಗೆ ಕಾಣಿಸಿದ್ದು.
ಅಡ್ಡಾಡ್ತಾವೆ ಕೋತಿಗಳು ರೋಡಲ್ಲಿ ಹೋದ್ವಲ್ಲ.
ನೀವು ನೋಡ್ತಾ ಇರ್ಬೋದು ಆ ಬೆಟ್ಟ, ಆ ರೋಡ್ ಅಕ್ಕಪಕ್ಕ ಮರಗಳು, ಆ ಹಸಿರು ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ.
ಇವು ಬೇರೆ ತರ ಕಣಪ್ಪ ಕೋತಿ ತಿಮ್ಮ ಇದು.
ನೀವು ಕೂಡ ಎಂಜಾಯ್ ಮಾಡ್ತಾ ಇದ್ದೀರಾ ನನ್ನ ಜೊತೆ ವಿಡಿಯೋ ನೋಡಿಕೊಂಡು ಅಂತ ನಾನು ತಿಳ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು.
ನಿಮ್ಕೊಂಡು ನೋಡಿ ಎದ್ರಕೊಂಡು ಓಡ್ತವೆ.
ನೆಲ್ಲಿಕಾಯಿ ಕೊಡ್ಲಿಲ್ಲ ಇವತ್ತು, ಯಾಕೆ?
ಕೆಳಗಡೆ ಕಾಡೊಳಗಿರ್ತವೆ.
ಖಾಲಿ ಆಗಿತ್ತಾ?
ನೋಡಿ ಆ ಕಾಡೆಲ್ಲ ಏನು ಸೂಪರಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನೀವು.
ಹೊರ ಹೋಟ್ಲ್ ಯಾವ್ದು 21ನೇ ಇಸ್ವಿ.
ವಿಡಿಯೋನಲ್ಲೇ ಈ ರೀತಿ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ನೀವು ಕೂಡ ಒಂದು ಸಲ ಹೋಗಿ ನೋಡಬೇಕು ಅಂತ ನಿಮಗೂ ಖಂಡಿತ ಅನ್ನಿಸ್ತಾ ಇರುತ್ತೆ ಅಂದ್ಕೊಂಡಿದ್ದೀನಿ.
ಅದಲ್ಲ, ಇಲ್ಲಿ ಮತ್ತಿದೇ ರೋಡಲ್ಲಿ ಬರಂಗಿಲ್ವಲ್ಲ ಅಂತ.
ನೀವು ಕೂಡ ಬಿಳಿಗಿರಿ ರಂಗನಾಥ ಸ್ವಾಮಿ ಟೆಂಪಲ್ಗೆ ಭೇಟಿ ಕೊಡಿ.
ಇಲ್ಲ ಇಲ್ಲ, ಆ ಕಡೆಗೆ ಯಳಂದೂರು ರೋಡು.
ಅವತ್ತು
ಈ ಒಂದು ಟೆಂಪಲ್ಗೆ ಎಷ್ಟು ಸಲ ಹೋದ್ರೂ ಹೋಗಬೇಕು ಹೋಗಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ.
Photo clicking is prohibited.
ಈಗ ನೀವು ನೋಡ್ತಾ ಇದ್ದೀರಾ ಕೆ ಗುಡಿ.
ಎಲ್ಲ ಹಟ್ಟುಗಳು ಯಾರೋ ಇದಾರೆ, ಸ್ಟೇ ಮಾಡಿದಾರೆ.
ಇಲ್ಲಿ ಹಟ್ಗಳೆಲ್ಲ ಇದ್ದಾವೆ ಅಂತ ಅಂದರೆ ಇಲ್ಲಿಗೆ ಬಂದವರು ಸ್ಟೇಯನ್ನು ಕೂಡ ಆಗ್ಬೋದು ಈ ಒಂದು ಜಾಗದಲ್ಲಿ.
ಕ್ಯಾಂಪ್
ನೋಡ್ತಾ ಇರ್ಬೋದು ಬೋರ್ಡು ನೀವು ಕೆ ಗುಡಿ ಅಂತ.
ಎಲ್ಲ ಸೋಲಿಗರ ಅವರಿಲ್ಲಿ.
ಇಲ್ಲಿ
ಒಂದು ಕಾಡಂದಿ ಇಲ್ಲ ನೋಡಿ, ಎಷ್ಟು ಕಾಡಂದಿ ಇಲ್ಲಿಂದ ಮೇಯು.
ಅಂದರೆ ಇಲ್ಲಿ ಎಲ್ಲ ಸೋಲಿಗರಿದ್ದಾರೆ.
ಇವೆಲ್ಲ ಕ್ವಾರ್ಟರ್ಸ್ಗಳೇನೆ ಅವ್ರಿಗೆ. ಸ್ಟಾಫ್
ಕಾಡಂದಿ ಒಂದು ಇಲ್ಲ ಈ ಸಲ.
ಸಿ ಕಾಡಲ್ಲಿ
ಮಾಹಿತಿ ಕೇಂದ್ರ.
ಇಲ್ಲಿಂದಲೇ ಮೇಯು ಕಾಡಂದಿಗಳು. ಇವರೇ ನಮ್ಮ ಹಿಂದೆ ಬರ್ತಾ ಇದ್ದಾರೆ.
ಈಗ ನೀವು ನೋಡ್ತಾ ಇರ್ಬೋದು ಇಲ್ಲಿ ಒಂದು ಬುಡಕಟ್ಟು ಜನಾಂಗದವ್ರದ್ದು ಶಾಲೆ ಕೂಡ ಇದೆ.
ಶಾಲೆ.
ಇಲ್ಲಿ ವಾಸಿಸುವಂತಹ ಮಕ್ಕಳಿಗೆ ಇಲ್ಲಿ ಶಾಲೆ ಕೂಡ ಇದೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವು. ಅದನ್ನು ಬಿಟ್ಟು ನಾವಿವಾಗ ಮುಂದೆ ಹೋಗ್ತಾ ಇದ್ದೀವಿ.
ಆದಿವಾಸಿಯರು ಸೋಲಿಗರು.
ಇನ್ನೊಂದು 18-20 ಇರಬೇಕು ವಿಜು.
ಹ್ಞೂ.
ಹ್ಞೂ.
ನಾನು ಹೇಳಿದ್ನಲ್ಲ ಆವಾಗಲೇ, ನೋಡಿ ಇದೇ ಕಾಡಂದಿ.
ಮೈಲು ಬೋರ್ಡ್. ಹ್ಞೂ.
ಅದು ಏನು ಅಂತ ಅಂದರೆ ಸ್ವಲ್ಪನೂ ಹೆದ್ರಿಕೆನೇ ಇಲ್ಲ.
ಹೋಯ್ತು.
ಯಾವೊಂದು ಪ್ರಾಣಿಗೂ ಆದರೂ ಅಷ್ಟೇ.
ಭಯನೇ ಇಲ್ಲ ಅದಕ್ಕೆಲ್ಲ ಬರೀ ಬೋರ್ಡ್.
ಒಂದು ನವಿಲು ನಮಗೆ 3 ನವಿಲೇನೋ ಸಿಕ್ತು, ಅದಕ್ಕೂ ಅಷ್ಟೇ ಒಂದು ಸ್ವಲ್ಪನೂ ಭಯನೇ ಇಲ್ಲ. ಅಂತ ಅಂದರೆ ಅದಕ್ಕೆಲ್ಲ ಅಂದರೆ ಜನಗಳನ್ನ ನೋಡಿ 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 ಅದು ಹೊಂದ್ಕೊಬಿಟ್ಟಿದೆ.
ಸ್ವರ್ಗದ ದೃಶ್ಯಗಳು ಅಂದರೆ.
ಈಗ ನಾವು ಬಿಳಿಗಿರಿ ರಂಗನಾಥ ಸ್ವಾಮಿ ಟೆಂಪಲಿಗೆ ಬಂದಿದ್ದೀವಿ.
ಬಂದ್ಲು, ದೀಪಿಕಾ ಬೇರೆ ಬಂದ್ಲು.
ಬೆಟ್ಟ ಹತ್ಕೊಂಡು ನೋಡ್ತಾ ಇರ್ಬೋದು. ಅಲ್ಲಿ ಗಾಳಿ ಅಂತೂ ಏನು ಎಷ್ಟು ಚೆನ್ನಾಗಿ ಬೀಸ್ತಾಯಿತ್ತು ಅಂತ ಅಂದರೆ ಅದನ್ನು ಏನು ಬಾಯಲ್ಲಿ ಹೇಳೋದಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿತ್ತು. ವಾತಾವರಣವೂ ಅಷ್ಟೇ ಆಗಿರ್ಬೋದು, ಆ ಒಂದು ದೇವಸ್ಥಾನವೂ ಆಗಿರ್ಬೋದು. ನನಗಂತೂ ಅಂದರೆ ಈ ಒಂದು ದೇವಸ್ಥಾನ ತುಂಬಾ ಇಷ್ಟ ಆಗಿಬಿಡ್ತು ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನಾವು ಕಾರ್ನ ಪಾರ್ಕಿಂಗ್ ಮಾಡಿ ಇವಾಗ ನಾವು ಸ್ಟೆಪ್ಸ್ ಹತ್ಕೊಂಡು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಒಳಗೆ ಹೋಗೋದಕ್ಕಿಂತ ಮುಂಚೆ ನಾವು ಕಾಲನ್ನ ವಾಶ್ ಮಾಡ್ಕೊಬೇಕು. ಕಾಲು ತೊಳ್ಕೊಂಡು ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು ಇವಾಗ. ನೋಡಿ, ಕಾಲು ತೊಳ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಇವಾಗ ನೀವು, ನಾನು ಕಾಲು ತೊಳ್ಕೊತಾ ಇದ್ದೀನಿ. ಕಾಲು ತೊಳ್ಕೊಂಡಾದಮೇಲೆ ಹೋಗುವಾಗ ಈ ತಾತ ಸಿಕ್ಕಿದ್ರು ನಮಗೆ, ನಾಮ ಹಾಕಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾವು ಎಲ್ಲ ನಾಮ ಎಲ್ಲ ಚೆನ್ನಾಗಿ ಹಾಕಿಸ್ಕೊಂಡ್ವಿ. ಅಂದರೆ ಈ ಥರ ಒಂದು ಹಣೆಗೆ ಅಂದರೆ ಇಡಿಸ್ಕೊಳ್ಳೋದ್ರಿಂದ ಏನೋ ಒಂದು ಪಾಸಿಟಿವ್ ವೈಬ್ಸು ನಮ್ಮಲ್ಲಿ ಉಂಟಾಗುತ್ತೆ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ
ಮತ್ತು ನಮ್ಮ ಮುಖಕ್ಕೆ ಆ ಒಂದು ಇಡ್ತಾರಲ್ಲ, ನಾಮ ಇಡ್ತಾರಲ್ಲ, ಅದ್ರದ್ದು ಲಕ್ಷಣನೇ ಬೇರೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ನೀವು ನೋಡ್ತಾ ಇರ್ಬೋದು ಈಗ ನನ್ನ ಮಗಳು, ನಮ್ಮ ಮಾವ, ಆಮೇಲೆ ನನ್ನ ಹಸ್ಬೆಂಡ್ ಎಲ್ಲರೂ ಇಡಿಸ್ಕೊಂಡ್ರು.
ಮಾಮಗೆ ದುಡ್ಡು ಕೊಡೋಣ ತೆಗಿ.
ನಾನು ಇಡಿಸ್ಕೋತೀನಿ, ನಿಮ್ಗೆ ತೋರಿಸ್ತಿದ್ದೀನಿ.
ಮಾಮಂಗೆ ದುಡ್ಡು ಕೊಡೋಣ.
ನಾವು ಎಲ್ಲ ಹೀಗೇ ನಾಮ ಎಲ್ಲ ಈಗ ನೋಡಿ ನಾನು ನಾಮ ಇಡಿಸ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ಲಕ್ಷಣವಾಗಿ ಕಾಣುತ್ತೆ ಅಂದರೆ ಅದು ಹಣೆಗೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು.
ಆಗ್ತಾರೆ ಮತ್ತೆ.
ಹೀಗೆ ನಾವೆಲ್ಲ ನಾಮ ಎಲ್ಲನೂ ಇಟ್ಟಿಸ್ಕೊಂಡು ಅಲ್ಲೇ ಅವ್ರ ಜೊತೆಗೇ ಒಂದು ಫೋಟೋನ ತೆಗೆಸ್ಕೊಂಡು ನಾವು ಈಗ ದೇವಸ್ಥಾನದ ಒಳಗಡೆ ಎಂಟ್ರಿ ತಗೊಂಡ್ವಿ. ನೋಡ್ತಾ ಇರ್ಬೋದು ಆವಾಗ ಕ್ಲಿಕ್ಸಿರೋ ಫೋಟೋಸ್ ಇದು. ಈಗ ನಾವು ದೇವಸ್ಥಾನದ ಒಳಗಡೆ ಎಂಟ್ರಿ ಹಾಕ್ತಾ ಇದ್ದೀವಿ.
ದೇವಸ್ಥಾನ ದೇವರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಟ್ ಏನು ಅಂತ ಅಂದರೆ ನಮಗೆ ದೇವಸ್ಥಾನದ ಒಳಗಡೆ ಅಂದರೆ ಯಾವುದೇ ಥರ ಫೋಟೋ ಆಗಲಿ ವೀಡಿಯೋ ಆಗಲಿ ತೆಗೆಯೋದಕ್ಕೆ ಬಿಡೋದಿಲ್ಲ. ಇನ್ಫ್ಯಾಕ್ಟ್ ಮೊಬೈಲ್ನೇ ತೊಗೊಂಡು ಹೋಗೋಂಗಿಲ್ಲ, ಅದು ಆ ರೀತಿ ಬೋರ್ಡ್ ಹಾಕಿರ್ತಾರೆ. ಆದ್ದರಿಂದ ನಾನು ಬರೀ ವರಾಂಡ ಮಾತ್ರ ನಾನು ನಿಮಗೆ ವೀಡಿಯೋ ಮಾಡಿ ತೋರ್ಸೋದಕ್ಕೆ ಸಾಧ್ಯ ಆಗಿದ್ದು, ನಾನು ಒಳಗಡೆ ಎಲ್ಲ ವೀಡಿಯೋ ಮಾಡಿಲ್ಲ. ನೀವು ನೋಡ್ತಾ ಇರ್ಬೋದು, ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಈಗ ಒಳಗಡೆ ಹೋಗಿ ದೇವ್ರನ್ನೆಲ್ಲ ನೋಡಿಕೊಂಡು ನಾವು ಈಗ ಜಸ್ಟು ಹೊರಗಡೆ ಬಂದ್ವಿ. ದೇವ್ರಗಡೆ ಹೊರಗಡೆ ಬಂದ ತಕ್ಷಣ ನಾವು ದೇವ್ರದ್ದು ಕಳಶಗಳನ್ನ ನೋಡ್ತಾ ಇದ್ದೀವಿ. ಅಂತಂದರೆ ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ಆ ದೇವ್ರದ್ದು ಅದು ಗರ್ಭಗುಡಿದು ಕಳಶ ಇರುತ್ತಲ್ಲ, ಅದನ್ನು ನೋಡಿದ್ರೆ ಪೂರ್ಣ ಫಲ ಅಂತ ಅಂತಾರೆ. ಆದ್ದರಿಂದ ಕಳಶ ಎಲ್ಲ ನೋಡಿಕೊಂಡು ನಾವಿವಾಗ ದೇವ್ರ ಪ್ರಸಾದ ತಿನ್ನೋಣ ಅಂತ ಅಂದ್ಬಿಟ್ಟು, ಊಟಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ಬಿಳಿಗಿರಿ ರಂಗನಾಥ ಸ್ವಾಮಿದು ಪ್ರಸಾದ ನೋಡಿ, ಎಲ್ಲರೂ ಏನು ಭಕ್ತಿಯಿಂದ, ಶ್ರದ್ಧಾ ಭಕ್ತಿಯಿಂದ ಎಲ್ಲ ಪ್ರಸಾದನ ತಿಂತಾಯಿದ್ದಾರೆ. ನಾವು ಎಲ್ಲ ಊಟ ಎಲ್ಲನೂ ಮಾಡಿಕೊಂಡು ಇವಾಗ ಹೊರಗಡೆ ಬಂದ್ವಿ. ನೋಡ್ತಾ ಇರ್ಬೋದು ನೀವು, ಇದೇ ಗೋಪುರ, ಬಿಳಿಗಿರಿ ರಂಗನಾಥ ಸ್ವಾಮಿದು ಟೆಂಪಲ್ದು ಗೋಪುರ ಇದು. ಅಂತ ಅಂದರೆ ಅಲ್ಲಿ ಕೆಳಗಡೆ ಮನೆಗಳಿದೆಯಲ್ಲ, ಕೆಳಗಡೆ ಬೆಟ್ಟದಲ್ಲಿ ತುಂಬಾ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ ಗೋಪುರದಿಂದ ನಾನು ಇದನ್ನು ವೀಡಿಯೋ ಮಾಡ್ತಾ ಇರೋದು. ನೋಡ್ತಾ ಇರ್ಬೋದು, ಅಲ್ಲಿಂದ ಕೂಡ ವ್ಯೂ ಎಷ್ಟು ಚೆನ್ನಾಗಿದೆ. ಆ ಬೆಟ್ಟ, ಹಸಿರು, ಅದನ್ನು ವರ್ಣಿಸೋಕ್ಕೆ ಪದಗಳೇ ಇಲ್ಲ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಮತ್ತು ಅಲ್ಲಿಂದ ನಾವು ಬರ್ತಾ ಅಂದರೆ ಅಲ್ಲಿ ಎಲ್ಲ ಕೀ ಬಂಚು ಮತ್ತು ಕೈಗೆ ದಾರ ಎಲ್ಲನೂ ಇಟ್ಟಿರ್ತಾರಲ್ಲ, ಅಲ್ಲಿ ಒಂದು ನಮಗೇನು ಬೇಕೋ ಅದನ್ನು ಪರ್ಚೇಸ್ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ನೀವು ನೋಡ್ತಾ ಇರ್ಬೋದು, ಈಗ ನಮ್ಮದು ಏನು ಶಾಪಿಂಗ್ ಇದೆ ಅದನ್ನು ಶಾಪಿಂಗ್ ಮಾಡ್ಕೋತಾ ಇದ್ದೀವಿ. ಶಾಪಿಂಗ್ ಮಾಡಿಕೊಂಡು ನಾವು ಮುಂದೆ ಹೋಗ್ತಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂದರೆ, ಈ ಒಂದು ದೇವಸ್ಥಾನಗಳಲ್ಲಿ ಈ ರೀತಿ ಒಂದು ಶಾಪ್ ಕಂಡುಬಿಟ್ರೆ ಸಾಕು, ಅಲ್ಲೇ ನಿಂತೇ ಇರೋಣ ನೋಡಿಕೊಂಡು ಅಂತ ಅನ್ನಿಸ್ತಾ ಇರುತ್ತೆ. ನೋಡ್ತಾ ಇರ್ಬೋದು, ಆ ಅಂಗಡಿ ಸಾಲುಗಳನ್ನ ನೋಡ್ತಾ ಇದ್ದರೆ ಅಷ್ಟು ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನಾವು ದೇವಸ್ಥಾನದ್ದು ದೇವ್ರದ್ದು ದರ್ಶನ ಎಲ್ಲ ಮಾಡಿಕೊಂಡು ಆಮೇಲೆ ಶಾಪಿಂಗು ಕೂಡ ಮಾಡಿಕೊಂಡು ನಾವು ಇವಾಗ ದೇವಸ್ಥಾನ ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ಸುಮಾರು ಇದನ್ನು ಮುಗಿಸ್ಕೊಂಡು ನಾವು ಹೋಗುವಷ್ಟರಲ್ಲಿ ಆಲ್ರೆಡಿ ಒಂದು 2 ಗಂಟೆ 2:30 ಆಗಿತ್ತು.
ಡಿಮ್ಯಾಂಡು ಜಾಸ್ತಿ ಆಯಿತು ನಿನಗೆ.
ಅಂದರೆ 2 ಗಂಟೆಗೆ ದೇವಸ್ಥಾನ ಕ್ಲೋಸು. ಇಲ್ಲಿ ದೇವಸ್ಥಾನ 2 ಗಂಟೆವರೆಗೂ ಓಪನ್ ಇರುತ್ತೆ, 2 ಗಂಟೆ ಆದಮೇಲೆ ಕ್ಲೋಸ್ ಆಗುತ್ತೆ. ನಾವಿವಾಗ ಮುಗಿಸ್ಕೊಂಡು ಬಿಳಿಗಿರಿ ರಂಗನಾಥ ಸ್ವಾಮಿದು ದೇವರ ದರ್ಶನನ ಮುಗಿಸ್ಕೊಂಡು ಈಗ ಅಲ್ಲಿಂದ ಹೊರಟಿದ್ದೀವಿ. ಈಗ ನಾವು ಹೊರಡುವಾಗ ಕಾಫಿ ಕುಡಿಬೇಕು ಅಂತ ಅಂದ್ಬಿಟ್ಟು ಹೋಟೆಲ್ ಮಯೂರ ಬಿಳಿಗಿರಿಗೆ ಬಂದಿದ್ದೀವಿ. ಇಲ್ಲಿ ಬಂದ್ವಿ. ಇಲ್ಲಿ ನೋಡಿದ್ರೆ ಕಾಫಿ ಇರಲಿಲ್ಲ. ಆದ್ದರಿಂದ ನಾವು ಎಲ್ಲ ಅಂದರೆ ಕುಲ್ಫಿ ತಗೊಂಡು ಕುಲ್ಫಿ ತಿಂದ್ವಿ. ನೋಡ್ತಾ ಇರ್ಬೋದು, ಕುಲ್ಫಿ ತಿಂತಾಯಿದ್ದೀನಿ.
ಐತೆ ಕನ್ಕೊಳ್ಳಿ, ಒಳಗಿದೆ
ಹ್ಞೂ
ಐತೆ ಪಾಪು.
ಎಲ್ಲ ನೋಡಿ.
ನಂಗೆ ಕೊಡಿ.
ಹ್ಞೂ
ಬಾಯಿಗೆಲ್ಲ ಮಾಡ್ಕೊಂಡ್ ತಿಂತಿದ್ದೀನಿ.
ಗಮ್ಮಿ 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 ಗಮ್ಗಿ.
ಗಮ್ಗಿಗೆ ಇಷ್ಟ ಆಗೈತದೆ.
ಆಯ್ತು, ಆಮೇಲೆ ವರ್ಷ ತಗೋ, ಚೆನ್ನಾಗಿರುತ್ತೆ.
ಎಲ್ಲರೂ ತಿಂದ್ವಿ. ಎಲ್ಲ ಕುಲ್ಫಿ ತಿನ್ಕೊಂಡು ನಾವು ನಮ್ಮ ಜರ್ನಿನ ಮುಂದುವರಿಸಿದ್ವಿ.
ಆಮೇಲೆ ವರ್ಷ ಬಾ.
ಅಂದರೆ ಈಗ ನಾವು ಐಸ್ ಕ್ರೀಮ್ನೆಲ್ಲ ತಿಂದು ಈಗ ನಾವು ಬಿಳಿಗಿರಿ ರಂಗನಾಥ ಸ್ವಾಮಿ ಟೆಂಪಲ್ನ ಬಿಟ್ಟು ಮುಂದೆ ಮಹದೇಶ್ವರ ಬೆಟ್ಟಕ್ಕೆ
ಬೆಟ್ಟ ಬೆಟ್ಟ ಕಾಣುತ್ತೆ,
ಹುಲಿ ಇದ ಹುಲಿ ಗಲೀಜ್ ಮಾಡ್ಬಿಟ್ಟೈತಲ್ಲ, ಯಾಕೆ?
ಹೋಗ್ತಾ ಇದ್ದೀವಿ. ಮಹದೇಶ್ವರ ಬೆಟ್ಟದ್ದು ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ.
ನೋಡಪ್ಪ ನೀರು ನೀರೊಳಗೆ
ನೀರ್ನೆಲ್ಲ ಗಲೀಜ್ ಮಾಡ್ಬಿಟ್ಟಿದೆ ಹುಲಿ.
ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡು ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ನೋಡ್ತಾ
ಯಪ್ಪ, ಇವತ್ತು ಬಚಾವಾಗಿದೆ ಹುಲಿಗಳಿಗೆ.
ಹಾಗಿದ್ದರೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ
ಯಾಕೆ ಯಾಕೆ?
ಹುಲಿ ಬರ್ತಲ್ಲ
ಏ, ಇದೇನೋ ಬೇರೆ ವಿಷಯ ಬಿಡವ.
ಇದ್ದೀನಿ. ಹಾಗಾದರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಹುಲಿ ಐತಲ್ಲ, ಅದಕ್ಕೆ ಚಿರತೆ.
Okay, bye bye.
ಕಾಣಿಸ್ಲೇ ಇಲ್ಲ.
ಇದೆಲ್ಲ ಮುಂದೆ ಮುಂದೆ ಇನ್ನೊಂದು ಕೆರೆ.